ನರೇಗಾ ಯೋಜನೆಯಡಿ ಕೆಲಸ ನೀಡದ ಹಲಗತ್ತಿ ಗ್ರಾಮ ಪಂಚಾಯಿತಿಗೆ ಮುತ್ತಿಗೆ. ಮಹಾತ್ಮ ಗಾಂಧೀಜಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ನರೇಗಾ ಯೋಜನೆಯಡಿ ಕಳೆದ ಹಲವು ತಿಂಗಳುಗಳಿಂದ ಕೆಲಸ ನೀಡದ ಹಿನ್ನೆಲೆಯಲ್ಲಿ ರಾಮದುರ್ಗ ತಾಲೂಕಿನ ಹಲಗತ್ತಿ ಗ್ರಾಮ ಪಂಚಾಯಿತಿಗೆ ನೂರಾರು ಕೂಲಿ ಕಾರ್ಮಿಕರು ಮುತ್ತಿಗೆ ಹಾಕಿದರು. ಬೆಳಗ್ಗೆಯಿಂದಲೇ ಜಮಾಯಿಸಿದ ಮಹಿಳೆಯರು ಮತ್ತು ಪುರುಷರು ಗ್ರಾಮ ಪಂಚಾಯತ್ ಕಚೇರಿ ಒಳಗೆ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳ ವಿರುದ್ಧ ಘೋಷಣೆಗಳನ್ನು ಕೂಗಿದರು. "ದುಡಿಯುವ ಕೈಗಳಿಗೆ ಕೆಲಸ ಕೊಡಿ, ನರೇಗಾ ನಮ್ಮ ಹಕ್ಕು" ಅಂತ ಘೋಷಣೆಗಳನ್ನು ಕೂಗಿ ಕಾರ್ಮಿಕರು ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಪ್ರತಿಭಟನಾ ನಿರತ ಕಾರ್ಮಿಕರು ಸಂದರ್ಭದಲ್ಲಿ ಮಾತನಾಡಿದರು. "ನಾವು ಕಳೆದ ತಿಂಗಳುಗಳಿಂದ ನರೇಗಾ ಯೋಜನೆಯಡಿ ಕೆಲಸಕ್ಕೆ ಅರ್ಜಿಯನ್ನು ಸಲ್ಲಿಸಿದ್ದೇವೆ. ಆದರೆ ಗ್ರಾಮ ಪಂಚಾಯತ್ ಅಧಿಕಾರಿಗಳು ಯಾವುದೇ ಸ್ಪಂದನೆ ನೀಡ್ತಾ ಇಲ್ಲ. ಇದರಿಂದ ನಮ್ಮ ಕುಟುಂಬ ನಿರ್ವಹಣೆ ಕಷ್ಟವಾಗಿದೆ. ಬೇರೆ ಯಾವುದೇ ಕೆಲಸ ಸಿಗದೆ ನಾವು ಸಂಕಷ್ಟದಲ್ಲಿದ್ದೇವೆ" ಅಂತ ತಮ್ಮ ಅಳಲನ್ನು ತೋಡಿಕೊಂಡರು. ರಾಷ್ಟ್ರೀಯ ಪಂಚಾಯತ್ ರಾಜ್ ದಿನವನ್ನು ಪ್ರತಿ ವರ್ಷ ಏಪ್ರಿಲ್ 24ರಂದು ಆಚರಿಸಲಾಗುತ್ತೆ. ಆ ದಿನ ಅಂದರೆ 1992ರ 73ನೇ ಸಂವಿಧಾನದ ತಿದ್ದುಪಡಿಯ ಒಂದು ಮಹತ್ವವನ್ನು ನೆನಪಿಸುತ್ತೆ. ಇದು ಭಾರತದಲ್ಲಿ ಪಂಚಾಯತ್ ರಾಜ್ ಸಂಸ್ಥೆಗಳಿಗೆ ಸಾಂವಿಧಾನಿಕ ಮಾನ್ಯತೆ ನೀಡಿತು. ಈ ದಿನದ ಆಚರಣೆಯನ್ನು ಮುಖ್ಯ ಉದ್ದೇಶ ಏನಂದರೆ ಗ್ರಾಮ ಮಟ್ಟದಲ್ಲಿ ಅಧಿಕಾರ ವಿಕೇಂದ್ರೀಕರಣದ ಮಹತ್ವವನ್ನು ಜಾರಿಗೆ ತಿಳಿಸುವುದು, ಜನರಿಗೆ ತಿಳಿಸುವುದು ಮತ್ತು ಸ್ಥಳೀಯ ಆಡಳಿತದಲ್ಲಿ ಪಂಚಾಯಿತಿಗಳ ಪಾತ್ರವನ್ನು ಎತ್ತಿ ತೋರಿಸುವುದು. ಆದರೆ ಹಲಗತ್ತಿ ಗ್ರಾಮ ಪಂಚಾಯಿತಿಯ ಕಾರ್ಯವೈಖರಿಯನ್ನು ನೋಡಿದ್ರೆ ಇದು ರಾಷ್ಟ್ರೀಯ ಒಂದು ಪಂಚಾಯತ್ ರಾಜ್ 1992ರ 73ನೇ ಸಂವಿಧಾನ ತಿದ್ದುಪಡಿಯ ಮಹತ್ವವನ್ನು ಅದರ ವಿರುದ್ಧ ದಿಕ್ಕಿನಲ್ಲಿ ನಡೀತಾ ಇರುವಂತೆ ಕಾಣ್ತಾ ಇದೆ. ವೀಕ್ಷಕರೇ, ರಾಮದುರ್ಗ ತಾಲೂಕಿನ ವ್ಯಾಪ್ತಿಯಲ್ಲಿ ಬರುವಂಥ ಹಲಗತ್ತಿ ಗ್ರಾಮ ಪಂಚಾಯಿತಿಯಲ್ಲಿ ಒಟ್ಟು ನರೇಗಾ ಯೋಜನೆಯಡಿಯಲ್ಲಿ ಕೂಲಿ ಕಾರ್ಮಿಕರು ಪಡೆದುಕೊಂಡಿರುವ ಜಾಬ್ ಕಾರ್ಡ್ಗಳ ಸಂಖ್ಯೆ 860. ಇದರಲ್ಲಿ ಇರುವ ಕೂಲಿ ಕಾರ್ಮಿಕರ ಸಂಖ್ಯೆ ಒಟ್ಟು 2261. ಆದರೆ ಇದರಲ್ಲಿ ಇರುವ ಸಕ್ರಿಯ ಜಾಬ್ ಕಾರ್ಡ್ಗಳ ಸಂಖ್ಯೆ 566 ಮಾತ್ರ. ಹಾಗೂ 1024 ಜನಗಳು ಮಾತ್ರ ಕೆಲಸ ಮಾಡಲು ಸಕ್ರಿಯವಾಗಿದ್ದಾರೆ. ಆದರೆ ಇನ್ನೂ ಉಳಿದ ಕೂಲಿ ಕಾರ್ಮಿಕರನ್ನು ಜಾಬ್ ಕಾರ್ಡ್ದಿಂದ ಕೈಬಿಟ್ಟ ಅಧಿಕಾರಿಗಳು. ಇಂತಹ ಅಧಿಕಾರಿಗಳಿಂದ ಗ್ರಾಮಗಳು ಅಭಿವೃದ್ಧಿ ಹೊಂದಲು ಹೇಗೆ ಸಾಧ್ಯ? ಇದೇನ ಇವರ ಅಭಿವೃದ್ಧಿ ಕಾರ್ಯ ಅಂತ ಸ್ಥಳೀಯಲ್ಲಿನ ಜನರು ಆಕ್ರೋಶ ವ್ಯಕ್ತಪಡಿಸಿದರು. ಈ ಘಟನೆಯು ಗ್ರಾಮೀಣ ಭಾಗದ ಬಡ ಕೂಲಿ ಕಾರ್ಮಿಕರ ಸಂಕಷ್ಟವನ್ನು ಎತ್ತಿ ತೋರಿಸ್ತಾ ಇದೆ. ಸರ್ಕಾರವು ನರೇಗಾ ಯೋಜನೆಯನ್ನು ಪರಿಣಾಮಕಾರಿಯಾಗಿ ಅನುಷ್ಠಾನಗೊಳಿಸಿ ಅರ್ಹ ಫಲಾನುಭವಿಗಳಿಗೆ ಉದ್ಯೋಗವನ್ನು ಒದಗಿಸಬೇಕಾಗಿದೆ. ಇನ್ನಾದರೂ ಇದಕ್ಕೆ ಸಂಬಂಧಪಟ್ಟ ಮೇಲಾಧಿಕಾರಿಗಳು ಇತ್ತ ಕಡೆ ಗಮನ ಹರಿಸಿ ಅಂತ ಅಲ್ಲಿನ ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದರು. ವರದಿ ಚಿನ್ನಪ್ಪ ಕುಂದರಗಿ.
ಈಗ 55 ಮಂದಿ ಮೇಟಿ ಮಾಡಿ ಈಗ ಹೇಳಿದ್ರಲ್ಲ, ಆ ಪ್ರಕಾರ ಮಾಡಿಬಿಡ್ರಿ.
200 ಜನ ಆಗಿದ್ರು ಒಮ್ಮೊಮ್ಮೆ 200 ಜನ ಬರಲ್ಲ, 180 ಬಂದಿರ್ತಾರ. ಒಂದಿನ 150 ಬರ್ತಾರ, ಒಂದಿನ 50 ಜನ ಬಂದಿರ್ತಾರ. ಆ ವರ್ಕಿಗೆ ಒಂದ್ 5 ಲಕ್ಷ ಖರ್ಚಾತು, ಇನ್ನು 5 ಲಕ್ಷ ಉಳಿದಿರುತ್ತೆ. ನೆಕ್ಸ್ಟ್ ಆ ವರ್ಕಿಗೆ ಎಷ್ಟು ಜನ ಸೆಟ್ ಆಗಿರ್ತಾರಲ್ಲ ಅಷ್ಟ ಹಾಕ್ಬೇಕಾಗತ್ತೆ ನಾವು.
ಈಗ ಯಾವ ತಲೆ ಒಳಗೆ ಆದಿಲ್ರಿ.
ಹಾ,
ಇದೊಂದು ವಾರ ಮಾಡಿದ ಕೂಡಲೇ ಮುಂದಿನ ವಾರದಾಗ ಮಳೆ ಆತಂದ್ರ ನಾವೇನ್ ಮಾಡೋಣ ಕೆಲಸ ರೀ ಅಂತಾರ್ರಿ.
ಮಳೆ ಆದ ಮತ್ತೆ ನೀವು ಹೆಂಗ್ ಮಾಡ್ತೀರಿ? ನಮ್ ಕೈಯಲ್ಲಿ ಐತೆ, ನಿಮ್ ಕೈಯಲ್ಲಿ ಐತೆ?
ಅಲ್ರಿ, ಅದಕ್ಕ 2 ದಿವ್ಸ ತಡಿ, ಅಷ್ಟು ಒಮ್ಮೆ ಹಾಕ್ಬಿಡ್ರಿ ಅಂತಾರೆ.
ಉಷ್ಟು ಒಮ್ಮೆ ಹಾಕ್ಬೇಕಂದ್ರ ಅಮೌಂಟ್ ಸಟ್ಟಿರಂತ ಹಾಕ್ಬೇಕಲ್ಲ.
ಈಗ ಅದಕ್ಕ ನೋಡ್ರಿ, ನೀವು ತೊಗೊಂಬಂದಿದ್ರಿ ಇವತ್ತು 200 ಮಂದಿನ ಅಲ್ಲಿ ಕೆಲ್ಸದ ಮೇಲೆ ಹೋಗಿದಾರನ ಕರ್ಕೊಂಡ್ ಬಂದಿದ್ ಉದ್ದೇಶ ಅದ ನೋಡ್ರಿ ಅವ್ರು.
ಈಗ ಹೋದ ಈಗ ನೋಡ್ರಿ, ಮೊನ್ನೆ 1 ಲಕ್ಷ ರೂಪಾಯಿ ಉಳಿದಿತ್ತು ಆ ವರ್ಕಿಗೆ ಅಂತಂದ್ರಿ. 45 ಜನದ 44 ಜನದ ಲೇಬರ್ ಹಾಕಿದ್ರಿ, ಅದಕ್ಕೆ ಸೆಟ್ ಆಗಂದ್ರಿ. ಅದ್ರಾಗ ಭಾಳ ಜನ ಏನ ಬಂದಿಲ್ಲ ಕೆಲ್ಸಕ್ಕೆ. ಒಂದೊಂದ್ ದಿನ ಫಸ್ಟ್ನೇ ದಿನ 12 ಜನ ಬಂದ್ರು, ಆಮೇಲೆ 30 ಜನ ಬಂದ್ರು, 25 ಬಂದ್ರು. ಈಗ ಇದ್ರಾಗ ಅಮೌಂಟ್ ಉಳಿತೈತಿ. ಅದಕ್ಕೆ ನಾ 20 ಜನ ಹಾಕಿದ್ರು ಹೋಗಬೇಕಲ್ಲ, ಅದಕ್ಕೂ ನೀವು ಅಷ್ಟು ಹಾಕ್ರಿ ಅಂತಂದ್ರೆ ನಾ ಯಾಕಡೆ ಕೊಳ್ಳಿ ಹೇಳ್ರಿ, ನೀವ ಹೇಳ್ರಿ.
ಮಾತಾಡ್ರಿ, ತಲೆ ಒಬ್ರು ಮಾತಾಡ್ತಿದ್ರಲ್ಲ, ಮಾತಾಡ್ರಿ, ಏನಿದ್ದೇವ್ರಿ?
ಒಂದ್ ವಾರ ಆಗತ್ರಿ, ಒಂದ್ ವಾರ ಆಗತ್ರಿ, 9 ವರ್ಷದ ಅಟ್ರೂ ಆಯ್ತು.
ನೀವ್ ಅದ ಮೇಟ್ ಇದ್ರಿಲ್ಲ, ಎಲ್ಲಾರ 50 ಜನ ಈಗ ನೋಡ್ರಿ, ನೀವು 50 ಜನದ ನೀವು ಸಂಭಾಳಿಸ್ತೀರಿ, ಇನ್ನು 50 ಜನ ನೀವು ಸಂಭಾಳಿಸ್ತೀರಿ.
ನಾವ್
ಹಂಗ 50 ಜನ 10 ಜನ ಮೇಟ್ ಬರ್ರಿ ನಮ್ ಕಡೆ,
10 ಜನ ಹೋಗ್ಬೇಕು ನೋಡಪ್ಪ.
10 ಜನ ಮೇಟ್ ಬರ್ರಿ ನಮ್ ಕಡೆ.
10 ಜನ ಮೀಟ್ ಯಾರು
ಈಗ ನೀವು ಏನ್ ಬರ್ದಿಟ್ಟಿರಲ್ಲ ಅವು ಇಷ್ಟು ನಾ ಕ್ಯಾನ್ಸಲ್ ಮಾಡ್ತೀನಿ.
1 2 3 4 ಆತ್ರಿ ಇಲ್ಲಿ. ಇನ್ನೊಂದು 6 ಮಂದಿ
ನೀವ್ ಏನ್ ಮಾಡ್ತಿರ್ತೀರ? ಸಾಲಿ ಕಲ್ತಾರ, ಎದಕ್ ಸಾಲಿ ಕಲ್ತೀರಿ?
ಈಗ
ಹಾಗಲ್ಲ ನೀ.
ಈಗ ಈಗ ಒಬ್ಬೊಬ್ರು ಮಾತಾಡ್ರಿ, ಒಬ್ಬೊಬ್ರು ಮಾತಾಡ್ರಿ ದಯವಿಟ್ಟು.
3 4-5 ಮಂದಿ ಹೆಣ್ಮಕ್ಳು ಅದಾರ್ರಿ.
ಈಗ ಬರೀ ಗಂಡ್ಮಕ್ಳ ವಿಷಯ ಹೇಳತ್ತಾರ ಮೇಡಮ್ ಅಂತ ಅನ್ಕೊಂಡ್ ಹೋಗ್ಬೇಡ್ರಿ. ಹೆಣ್ಮಕ್ಳದ್ ಯಾರು ಓದಿರಿ, ಅವ್ರು ಎಜುಕೇಟೆಡ್ ಯಾರು ಇದ್ರಿ ಅವ್ರಿಗೆ ಹೇಳತ್ತೀನಿ.
ಅದಾರ್ರಿ, 4-5 ಮಂದಿ ಅದಾರ್ರಿ ಅವರು ಹೆಣ್ಮಕ್ಳು
ಮಿನಿಮಮ್ ಒಂದ್ 12ರಿಂದ 15 ಜನ ಮೇಟ್ ಬೇಕ್ರಿ.
ಮಾಡ್ಕೊರಿ ಮಾಡ್ಕೊರಿ, ಯಾರ್ಯಾರು ಬರ್ತಾರೆ ಕೇಳಿ ಮಾಡ್ಕೊ.
ಒಬ್ಬೊಬ್ರಿಗೆ ಒಂದೊಂದ್ ಟೈಮ್ ಹೆಲ್ತ್ ಅಫೆಕ್ಟ್ ಆಗಿರ್ತೈತೆ. ಇನ್ನೊಬ್ರು ನಾನು ಎಕ್ಸ್ಟ್ರಾ ಒಂದ್ 5 ಜನ ಆದ್ರೂ ನಾ ತಗೋಬೇಕ್ರಿ. ಒಂದ್ 15 ಜನದ ನನಗೆ ಹೆಸರು ಕೊಡ್ರಿ, ನಾ ಇದು ಮಾಡ್ತೀನಿ.
ಮೇಡಮರ, ಈ ರಾತ್ರಿ ಈಗ 200 ಮಂದಿ ಹೋಗಿ ವಾಪಸ್ ಬಂದಿರ್ತಾರೆ. ಈಗ ಅವ್ರದ್ದು ಗತಿ ಏನ್ರಿ?
ನೀವೇ ಹೇಳ್ಬೇಕ್ರಿ ಈಗ. ಅವ್ರನ್ನ ಕಳ್ಸೋಣ ಅಂದ್ರೆ ಕಳ್ಸೋಣ, ಬೇಡ ಅಂತಂದ್ರೆ ನಿಮ್ ಇಷ್ಟ ರೀ.
ಇರ್ಲಿಕ್ಕಂದ್ರೆ ಎಲ್ಲ ಬಂದ್
ಎಲ್ಲ ಬಂದ್ರೆ ಅಂದ್ರೆ ಎಲ್ಲ ಬಂದ್ರೆ ಹೆಂಗ್ ಅಂತೀರಿ ಹಂಗ?
ಬಂದ್ ಬಂದ್ ಇಟ್ಬಿಡ್ರಿ. ಇರ್ಲಿಕ್ಕಂದ್ರೆ ಅವ್ರು ಯಾರ್ಯಾರು ಕರ್ಕೊಂಡ್ ಬಂದಾರ, 200 ಪಗಾರ ಕೊಳಂಬ ಏನ್ ಮಾಡ್ಯಾರಲ್ರಿ 200 ಮಂದಿದ, ಅವ್ರು ಕೂಡ
ಸರ್, ನೀವು ಮೇಡಮ್, ನೀವು
ಅಲ್ಲಿ ಮಟ್ಟ ಮಾತ್ರ ಕೆಲಸ ಚಾಲೂ ಮಾಡಂಗಿಲ್ರಿ. ತಕರಾರು ನಮ್ದೇ ಇರ್ತೈತ್ರಿ.
ಎಲ್ಲಾರು ಮಂಗಳವಾರ ದಿನ ಬಂದ್ ಹೆಸರು ಬರ್ಸಿದ್ರಿ. ನಮ್
ಮೀಟಿಂಗ್ ಕರೀಲಿಲ್ರಿ. ನಾನು ಮರುದಿನ ರಜಾ ಹೋದೆ. ಮರುದಿನ ರಜಾ ಹೋದೆ. ಅಂದ್ರೆ ಆಕ್ಚುಲಿ ನೇಟ್ ಇಂಜಿನಿಯರ್ ಮಾಡ್ಕೊಂತ ಹೇಳಿ ಹೇಳಿದ್ರಿ. ಅವರು ಅನಾರೋಗ್ಯದಿಂದ ಅವ್ರು ಆಗಿಲ್ಲ, ಹೊಳ್ಳಿ ಮೀಟಿಂಗ್ ಮಾಡಿಲ್ಲ. ಊರಾಗ ಸುದ್ದಿ ಆ ಕಡೆ ಕೆಲಸ ಬೇಕಂದಿದ್ದಕ್ಕೆ ಕೆಲಸ ಕೊಟ್ಟಿವಿ ನಾವು.
ನೀವ ಕೆಲಸ ಫೋನ್ ಅನ್ನಕತ್ತೀರ ಭಾಳ ದಿನ ಆತ್ರಿ. ಆದ್ರ ಮೇಟ್ ಇದ್ದವ್ರನ್ನ ಕರೆಸಿ 50-50 ಮಂದಿ ಡಿವೈಡ್ ಮಾಡಿ ಹಾಕಿ ಆಮೇಲೆ ಕೆಲಸ ಸ್ಟಾರ್ಟ್ ಮಾಡಿ.
ನೀವು ಇದ್ದಿಲ್ರಿ.
ನಾವ್ ಇಲ್ಲೇ ಇದೀವ್ರಿ, ನಾವ್ ಎಲ್ಲೂ ಹೋಗಿಲ್ರಿ.
ಒಂದ್ ನಿಮಿಷ ತಡೀರಿ, ನೀವು ಇಲ್ಲೇ ಅದಿರಿ. ಮಾರುತಿ ಇವ್ರು ಕರೆಸಿ ನಾ ಮಾತಾಡಿನ ಇಲ್ರಿ ಅಣ್ಣ. 55 ಜನನ
ನಡ್ಕೊಂಬ ಎದಕ್ ಮಾತಾಡ್ತೆ?
ನೀವು ಮೇಟ್ ಅಲ್ಲ ಎಲ್ಲಾರು
ನಿನಗ್ ಗೊತ್ತಿದ್ರೆ ಅಲ್ಲಿ ಮಾತಾಡ.
ಒಂದೇ ನಿಮಿಷ ತಡೀರಿ.
ಮಾತಾಡ ಮಾತಾಡದ ಇಂಗ್ಲೀಷಿಂದ ಬಿಡ, ಕೇಳವ್ರನ್ನ.
ನಾವ್ ಬ್ಯಾಡ ಅಂದಿವಿ.
ಮತ್ ಸುಮ್ಮ ಇರ್ಲಿ, ಮಾತಾಡಕತ್ತೀವಿ. ಆಮೇಲೆ ಕೊಳಂಬ ಕರ್ಕೊಂಡ್ ಬಂದಾರ ಅವ್ರ. ಒಟ್ಟ ದುಡ್ಯಾಕ ಚಾಲೂ ಮಾಡಿಸ್ತಾರಿಲ್ಲ ಇಲ್ಲಿ. ನಾನಿಂದ ಒಂದ ಮೊದಲ ಬಂದ್ ಮಾಡಿಸ್ಬೇಕಿತ್ತದನ್ನ. ಯಾರ ಏನ್ ಮಾತಾಡ್ತಿದ್ರಿ? ಗೊತ್ತಿದ್ರೆ ಮಾತಾಡಿ, ಗೊತ್ತಿಲ್ಲ ತಿಳ್ಕೊಳ್ಳಿ.
55 ಮಂದಿ ಆದ್ರಿಲ್ಲ ಅಂದಿದ್ದಾಗ ಹೇಳಿಲ್ಲ.
ಲಿಸ್ಟ್ ತೆಗಿಲಾರ್ದ ನಾವ್ ಹೆಂಗ್ ಹೇಳ್ಬೇಕು?
ಮತ್ತ್ ನಿಮ್ ಮುಂದೆ ಹೇಳಂತಾರಲ್ಲ, ಈಗ ನಿಮ್ ಮುಂದೆ ಹೇಳಂತಾರಲ್ಲ ಅವ್ರೀಗ.
ಆಗಲ್ರಿ. ಲಿಸ್ಟ್ ತೆಗಿಲಾರ್ದ ನಾವೇನ್ ಹೇಳ್ಬೇಕು?
ಮತ್ತ್ ಹೇಳಾರ್ದ ಹೆಂಗ್ ಹೇಳ್ಬೇಕು?
ಅಕ್ಕಾರ, ಒಂದ್ ನಿಮಿಷ ತಡೀರಿ, ನಾ ಹೇಳೋದು.
ಗುರ್ತಿಲ್ಲಾರ್ದ ಹೆಂಗ್ ಹೇಳ್ಬೇಕು ನಾವ?
ಅಕ್ಕಾರ, ಒಂದ್ ನಿಮಿಷ.
ಕೆಲಸದವ್ರು ಯಾರದಾರ ಇಲ್ಲ ಕನ್ಫರ್ಮ್ ಆದ್ರೆ ಹೇಳ್ತೀವಿ ನಾವು ವಿಷಯ.
ಅಕ್ಕಾರ, ಅವ್ರಿಗೆ 50 ಅಣ್ಣ, ಇಲ್ಲಿ ಕುಂದ್ರ ಕುಂದ್ರ ಅವ್ರಿಗೆ.
ಹೆಸರ ಬರ್ಲಾರ್ದ ಹೆಂಗ್ ಹೇಳ್ತಾರ
ಫಸ್ಟ್ ಬಂದ ಲಿಸ್ಟ್ ಯಾಕೆ ಬಂದಿಲ್ಲ? ಫಸ್ಟ್ ಬಂದ ಲಿಸ್ಟ್ ಯಾಕೆ ಬಂದಿಲ್ಲ? ಫಸ್ಟ್ ಬಂದ ಲಿಸ್ಟ್ ಯಾಕೆ ಬಂದ್ರ ಕೇಳಿ ಮೇಡಮ್. ಫಸ್ಟ್ ಬಂದ ಲಿಸ್ಟ್ ಯಾಕೆ ಬಂದಿಲ್ಲ?
ಕೇಳ್ ಅಂತ ಹೇಳಕತ್ತೀವಿ ನಾವು.
ಈಗ ನೀವು ಬಂದ ಲಿಸ್ಟ್ ಯಾಕೆ ಬಂದವು?